ಇಂದು ಮಧ್ಯಾಹ್ನ 12 ಗಂಟೆಗೆ ಡಿವೈಎಸ್ಪಿ ಗಂಗಾವತಿ ಕಚೇರಿಗೆ ಮಾನ್ಯ ಎಸ್ಪಿ ಅವರು ಆಗಮಿಸುತ್ತಿದ್ದಾರೆ. ಕಿಷ್ಕಿಂಧ ಅಂಜನಾದ್ರಿಯಲ್ಲಿ ಹನುಮಮಾಲಾ ವಿಸರ್ಜನೆ ಯಶಸ್ವಿಗೆ ಪೊಲೀಸ್ ಇಲಾಖೆ ಕೈಗೊಂಡ ಕಾರ್ಯಗಳ ಕುರಿತು ಮಾಹಿತಿ ವಿನಿಮಯ ಮಾಡಲಿದ್ದಾರೆ.
ಈ ಅಂಜನಾದ್ರಿಗೆ ಹೋಗುವಂಥ ಎಲ್ಲ ಎನ್ ರೂಟ್ಗಳಲ್ಲಿ ಏನೇನಿದೆ, ಅಲ್ಲಿ ಒಟ್ಟು 14 ಚೆಕ್ ಪೋಸ್ಟ್ಗಳನ್ನು ಮಾಡ್ಕೊಂಡಿದ್ದೀವಿ. ಯಾವ್ಯಾವ ಕಡೆಯಿಂದ ಯಾವ ಥರ ಬಸ್ ಬರುತ್ತೆ, ಯಾವ ವೆಹಿಕಲ್ ಬರುತ್ತೆ, ಮಾಲಾಧಾರಿಗಳಿಂದ ಯಾವ ಕಡೆಯಿಂದ ಬಂದಿದ್ದಾರೆ ಅನ್ನೋದನ್ನ ಎಲ್ಲ ಮಾನಿಟರ್ ಮಾಡಲಿಕ್ಕೆ ಚೆಕ್ ಪೋಸ್ಟ್ಗಳಾಗಿದೆ. ಅಲ್ಲಿ CCTV camera ಇರುತ್ತೆ ಮತ್ತು ವಿಡಿಯೋಗ್ರಾಫರ್ ಇರ್ತಾರೆ. 24/7 check post run ಆಗ್ತಾ ಇರುತ್ತೆ. ಅದಲ್ಲದೆ 15 ಕಡೆ ಅಂಜನಾದ್ರಿ ಸುತ್ತಮುತ್ತ ನಾವು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ಗಂಗಾವತಿ ಕಡೆಯಿಂದ ಬುಕ್ಸಾಗರ ಕಡೆಬಾಗಿಲ ಕಡೆಯಿಂದ ಬರ್ತಕ್ಕಂಥ, ಹೊಸಪೇಟೆಯಿಂದ ಬರ್ತಕ್ಕಂಥ ಮಾರ್ಗಕ್ಕೇ ಜಾಸ್ತಿ ಪಾರ್ಕಿಂಗ್ ಪ್ಲೇಸಸ್ ಇದೆ. ಭಾರಿ ವಾಹನಗಳು ಈಗ ಹುಬ್ಬಳ್ಳಿ, ಉಡುಪಿ ಸೈಡಿಂದ ಬರೋರು, ಗದಗ ಸೈಡಿಂದ ಬರೋರು, ಯಾವುದು ಹುಬ್ಳಿ ರೋಡಿಂದ ಯಾರು ಬರ್ತಾರೆ ಅವರೆಲ್ಲರೂ ಹೊಸಪೇಟೆಗೆ ಹೋಗಿ, ಕಮಲಾಪುರಕ್ಕೆ ಹೋಗಿ, ಬುಕ್ಸಾಗರಿಂದ ಕಡೆಬಾಗಿಲ ಕಡೆಯಿಂದನೇ ಆನೆಗುಂದಿಗೆ ಬರಬೇಕು. ಬಸ್ಸಲ್ಲೇ ಬರೋದು, ಭಾರಿ ವಾಹನದಲ್ಲಿ ಬರೋದು. ಇನ್ನು ಬಸ್ ಬಿಟ್ಟು ಬೇರೆ ಫೋರ್ ವೀಲರು ಮತ್ತು ಯಾವುದು ಟೂ ವೀಲರಲ್ಲಿ ಬರ್ತಾರೆ, ಅವರಿಗೆಲ್ಲನೂ ಆ ಕಡೆಯಿಂದ ಬರೋರಿಗೆ ಶಿವಪುರ ಕಡೆಯಿಂದ ಎಂಟ್ರಿ ಕೊಟ್ಟು ಹನುಮನಾಳು ಅಲ್ಲಿ ಬರಬೇಕು. ಆ ಕಡೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಓನ್ಲಿ ಬಸ್ ಮಾತ್ರ ಡೈವರ್ಷನ್ ಆಗುತ್ತೆ, ಶಿವಪುರ ಕ್ರಾಸಿಂದನೇ ಬರಬೇಕಾಗುತ್ತೆ, ಈ ಕಡೆ ಬಿಡಲ್ಲ. ಅಲ್ಲಿ ಒಂದು ರೋಡಲ್ಲಿ ಬುಕ್ಸಾಗರ್ ಕಡೆಯಿಂದನೇ ಬರಬೇಕು, ಕಮಲಾಪುರ ಮಾರ್ಗವಾಗಿಯೇ ಬರಬೇಕು. ಬಸ್ಸಿಗೆ ಹಾಗೇನೆ ನಾವು ಆನೆಗುಂದಿ ಉತ್ಸವ ಸ್ಥಳದಲ್ಲಿನೇ ಜಾಸ್ತಿ ಜಾಗ ಇರೋದ್ರಿಂದ ಭಾರಿ ವಾಹನಗಳನ್ನು ಅಲ್ಲೇ ಮಾಡ್ಕೊಂಡಿದ್ದೀವಿ. ಟ್ರಾಫಿಕ್ ಸಿಬ್ಬಂದಿಗಳು ಜಾಸ್ತಿ ಅವತ್ತು ಡೆಪ್ಯೂಟ್ ಮಾಡ್ಕೊಳ್ಳಲಾಗಿದೆ. Because ನಮಗೆ ಮೇನ್ ನಮಗೆ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಅವತ್ತು ಟ್ರಾಫಿಕ್ ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆಗಳಿಂದನೂ ರೇಂಜ್ ಕಡೆಯಿಂದ ಎಲ್ಲ ಹೊರಗಡೆಯಿಂದ ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ಬಂದೋಬಸ್ತಿಗೆ ತೊಗೊಂಡಿದ್ದೀವಿ. ಯಾದಗಿರಿ, ರಾಯಚೂರು ಈ ರೋಡ್, ರಾಯಚೂರು ರೋಡಿಂದ ಬರೋರು ಇಲ್ಲಿ ಸಿಟಿನಲ್ಲಿ ಬಂದು ಇಲ್ಲಿಂದ Maharana Pratap circle, Kampli circle, Kanakadasa circle, Neelkantheshwara circle ಮತ್ತು ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಕಡೆಬಾಗಿಲಿಗೆ ಹೋಗಿ, ಹಿಂದಿನ ರೋಡಿಂದ ಹೋಗಿ ಕಡೆಬಾಗಿಲ ಕಡೆಯಿಂದಲೇ ಎಂಟ್ರಿ ಆಗ್ತಾರೆ. ಸಿಟಿನಲ್ಲಿ ಹೊರಗಡೆಯಿಂದ ಹನುಮಮಾಲ ಧಾರಿಗಳು ಬರೋದಕ್ಕೆ ಸಿಟಿನಲ್ಲಿ ಯಾವುದೇ ಎಂಟ್ರಿ ಇಲ್ಲ, ಜಾಮ್ ಆಗುತ್ತೆ ಸಿಟಿನಲ್ಲಿ ಬಂದರೆ. ಹಾಗಾಗಿ ಹೊರಗಡೆನೇ ನಾವು ವ್ಯವಸ್ಥೆ ಮಾಡಿಕೊಂಡು ಡೈವರ್ಷನ್.
ಮೇಡಮ್, ಈಗ ಗಂಗಾವತಿಯಿಂದ ಹುಲಿಗಿಗೆ ಹೋಗೋದು ದೇವಸ್ಥಾನ.
ಗಂಗಾವತಿಯಿಂದ ಬೇರೆ ಬೇರೆ ಕಡೆ ಓಡಾಡೋ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಲ್ಲ. ಕೊಪ್ಪಳದಿಂದನೂ ಹುಲ್ಗಿಗೆ ಹೋಗೋರು ಅಥವಾ ಕೊಪ್ಪಳದಿಂದನೂ ಗಂಗಾವತಿಗೆ ಬರೋರ್ಗೂ ಏನೂ ಸಮಸ್ಯೆ ಇಲ್ಲ, ನಾರ್ಮಲ್ ರೂಟಲ್ಲಿ ಓಡಾಡ್ತಾರೆ. ಓನ್ಲಿ ಅಂಜನಾದ್ರಿಗಂತಾನೆ ಮಾಲಾಧಾರಿಗಳು ಬಸ್ಸಲ್ಲಿ ಬಂದರೆ ಮಾತ್ರ ಬಸ್ ರೂಟ್ ಯಾವ ಕಡೆಯಿಂದ ಬಂದ್ರೂ ಹೊಸಪೇಟೆ ಮಾರ್ಗವಾಗಿಯೇ ಬರಬೇಕು, ಕಮಲಾಪುರ ಬುಕ್ಸಾಗರ್ ಕಡೆಯಿಂದ.
ಅಂಜನಾದ್ರಿ ದೇವಸ್ಥಾನ.
ಅಂದ್ರೆ ಹುಬ್ಳಿ, ಗದಗ ದಟ್ ಆ ಕಡೆ ಅಲ್ಲಿ ಬರ್ತದೆ ಮೇಡಮ್.
ಹೌದು,
ರಾಯಚೂರು, ಯಾದಗಿರಿ, ಗುಲ್ಬರ್ಗ ಬರೋವೆಲ್ಲ ಈ ಕನಕದಾಸ್ ಸರ್ಕಲ್.
ಕೊಟ್ಟಿದ್ದೀವಿ. ಸಿಟಿ ಎಂಟ್ರಿ ಒಂದು ಅವಾಯ್ಡ್ ಮಾಡಿಸಿ ನೇರವಾಗಿ ಅವರಿಗೆ ಎಲ್ಲಿ ಜಾಮ್ ಆಗದೆ ಇರೋ ಥರ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಮೇಡಮ್, ಸಿಟಿ ಎಂಟ್ರಿ ಮೀನ್ಸ್
ಸಿಬ್ಬಂದಿಗಳನ್ನು ನಾವು ಈಗಾಗಲೇ ಮೂರು ನಾಲ್ಕು ಜಿಲ್ಲೆ, ಅಂದರೆ ನಮ್ಮದು ಸೇರಿಸಿ ನಾಲ್ಕು ಜಿಲ್ಲೆಯಿಂದಲೇ ಕರ್ಕೊಂಡಿದ್ದೀವಿ.
ನಾಲ್ಕು ಜಿಲ್ಲೆ ಯಾವ ಮೇಡಮ್?
ಕೊಪ್ಪಳ ಸೇರಿ ಬಳ್ಳಾರಿ ರೇಂಜ್, ರಾಯಚೂರು, ವಿಜಯನಗರ, ಬಳ್ಳಾರಿ. ಬಳ್ಳಾರಿ ವಲಯದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿರ್ತಾರೆ. ಟೋಟಲ್ ನಾವು ಇಲ್ಲಿ ಗಂಗಾವತಿ ಟೌನಿಗೆ ಬಂದೋಬಸ್ತಿಗೆ ನಾಳೆ ಸಂಕೀರ್ತನೆ ಯಾತ್ರೆ ಸೇರಿ ಮತ್ತೆ ಕಂಟಿನ್ಯೂಸ್ 3 ದಿವಸನೂ ಬಂದೋಬಸ್ತ್ ಇಲ್ಲಿನೂ ಕಂಟಿನ್ಯೂ ಇರುತ್ತೆ ಸಿಟಿನಲ್ಲಿ. ಸೊ ಆ ಬಂದೋಬಸ್ತಿಗೆ ಒಬ್ಬರು ಅಡಿಷನಲ್ SP rank ಅವರು ಇರ್ತಾರೆ, ಇಬ್ಬರು DSP, CPI 11 ಜನ, PSI 25 ಜನ, ASI 46, HCPC 494 ಜನ.
ಸ್ವಲ್ಪ ರಿಪೀಟ್.
ಒಂದು 200, ಅಲ್ಲಿ 300 ಡಿವೈಡ್ ಮಾಡ್ಕೋತೀವಿ. ಹಂಗೆ DRO ಕೊಡ್ತೀನಿ ಕೊಡ್ತೀನಿ.
ಸಿಬ್ಬಂದಿ ಹೇಳ್ಬಿಟ್ರು, ಜೆರಾಕ್ಸ್ ಕಾಪಿ ಕೊಡ್ತಾರೆ.
DRO 6 ಜನ, DR 6 ಹಾಕೋತೀವಿ. ಆಮೇಲೆ ನಮಗೆ KSRP ಒಟ್ಟು 5 ಬರ್ತದೆ ಎರಡು ಕಡೆ ಸೇರಿ. ಆಮೇಲೆ ಅಲ್ಲಿ ಗಂಗಾವತಿ ಹೇಳ್ತೀನಿ ನೋಡಿ ಇನ್ನೊಂದ್ಸಲ. ASP ಒಬ್ಬರು, ಅಡಿಷನಲ್ SP rank ಒಬ್ಬರು, DSP ಇಬ್ಬರು ಇರ್ತಾರೆ ಇಲ್ಲಿ ಸಿಟಿನಲ್ಲಿ. CPI 11 ಜನ ಇರ್ತಾರೆ, CPI rank, inspector rank ಅಧಿಕಾರಿಗಳು. PSI rank ಅಧಿಕಾರಿಗಳು 25 ಜನ ಇರ್ತಾರೆ. ASI rank ಅಧಿಕಾರಿಗಳು 46 ಜನ ಇರ್ತಾರೆ. HCPC ಸೇರಿ 494 ಜನ ಹಾಕೊಂಡಿದ್ದೀವಿ ಸಿಟಿನಲ್ಲಿ. ಹೋಮ್ ಗಾರ್ಡ್ಸ್ 250 ಜನ ನಾಳೆ ಬಂದೋಬಸ್ತಿಗೆ. DR ಒಂದು 6, KSRP 2 ನಾಳೆ. ಹಾಗೆ ನಾಡಿದ್ದು 23 ಮತ್ತು 24 ಅಂಜನಾದ್ರಿಯಲ್ಲಿ ಅಲ್ಲಿ ಒಬ್ಬರು ಅಡಿಷನಲ್ SP ಇರ್ತಾರೆ. DSP 4 ಜನ, CPI 14 ಜನ ಅಲ್ಲಿ. ಆಮೇಲೆ PSI 29, ASI 54, HCPC ಎಲ್ಲ ಸೇರಿ 473 ಜನ. ಹಾಗೆ ಹೋಮ್ ಗಾರ್ಡ್ಸ್ 250, 6 DR, 3 KSRP ಇರುತ್ತೆ. ಒಟ್ಟು 5 KSRP ನಮಗೆ ಬರ್ತಾ ಇದೆ ಅಲ್ಲಿ. ಅಲ್ಲೇ ನಾವು ಓವರಾಲ್ ಇನ್ಚಾರ್ಜ್ ಇರ್ತೀವಿ SP, ಇಬ್ಬರು ಅಡಿಷನಲ್ SP ಬರ್ತಾ ಇದ್ದಾರೆ ಹೊರಗಡೆ.